ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂತಹ ಪರೀಕ್ಷೆಗೆ ಅತಿ ಮುಖ್ಯವಾಗಿರ್ತಕ್ಕಂತಹ ಕೆಲವೊಂದಷ್ಟು ಪ್ರಶ್ನೆಗಳನ್ನು ಉತ್ತರಗಳೊಂದಿಗೆ ಸವಿವರವಾಗಿ ಅಭ್ಯಾಸ ಮಾಡೋಣ. ಈ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆಗೆ ಅತಿ ಮುಖ್ಯವಾಗಿದ್ದು ಎಲ್ಲ ಮಕ್ಕಳು ಇದರ ಕಡೆ ಗಮನ ಹರಿಸುವುದು ಅತಿ ಮುಖ್ಯವಾಗಿದೆ. ಸೊ ವಿಡಿಯೋವನ್ನು ಮುಂದುವರಿಸೋಣ. ರಾಸಾಯನಿಕ ಕ್ರಿಯೆ ನಡೆದಿರುವುದನ್ನು ನಿರ್ಧರಿಸಲು ಸಹಾಯವಾಗುವ ಅಂಶಗಳು ಯಾವುವು ಅನ್ನುವಂಥ ಪ್ರಶ್ನೆ. ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿನ ಬದಲಾವಣೆ, ತಾಪದಲ್ಲಿನ ಬದಲಾವಣೆ ಮತ್ತು ಅನಿಲದ ಬಿಡುಗಡೆ. ಗ್ರಹಣ ಸೂಚಕಗಳು ಎಂದರೇನು? ಉದಾಹರಣೆ ಕೊಡಿ. ಯಾವ ಸೂಚಕಗಳು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಮಾಧ್ಯಮಗಳಲ್ಲಿ ತಮ್ಮ ವಾಸನೆಯನ್ನು ಬದಲಾಯಿಸುತ್ತವೆ ಅಂತಹವುಗಳನ್ನು ಗ್ರಹಣ ಸೂಚಕಗಳು ಎಂದು ಕರೆಯುತ್ತಾರೆ. ಈರುಳ್ಳಿ, ಲವಂಗದ ಎಣ್ಣೆ, ವೆನಿಲ್ಲಾ. ಆಮ್ಲಗಳು ಮತ್ತು ಅವುಗಳ ನೈಸರ್ಗಿಕ ಆಕಾರಗಳನ್ನು ತಿಳಿಸಿ ಅಂತಕ್ಕಂಥ ಪ್ರಶ್ನೆ. ನೈಸರ್ಗಿಕ ಆಕಾರಗಳು ಮತ್ತು ಅವುಗಳು ಉತ್ಪತ್ತಿ ಮಾಡ್ತಕ್ಕಂತಹ ಆಮ್ಲಗಳನ್ನು ಇಲ್ಲಿ ನೀಡಲಾಗಿದೆ. ಮೊದಲನೇದಾಗಿ ವಿನೇಗರ್, ಇದರಲ್ಲಿರ್ತಕ್ಕಂತಹ ಆಮ್ಲ ಅಸಿಟಿಕ್ ಆಮ್ಲ. ಕಿತ್ತಳೆ ಹಣ್ಣಿನಲ್ಲಿರ್ತಕ್ಕಂಥ ಆಮ್ಲ ಸಿಟ್ರಿಕ್ ಆಮ್ಲ. ನಿಂಬೆಹಣ್ಣು ಸಹ ಸಿಟ್ರಿಕ್ ಆಮ್ಲವನ್ನು ಹೊಂದಿದೆ. ಹುಣಸೆ ಹಣ್ಣು ಟಾರ್ಟಾರಿಕ್ ಆಮ್ಲವನ್ನು ಹೊಂದಿದೆ. ಮೊಸರು ಲ್ಯಾಕ್ಟಿಕ್ ಆಮ್ಲವನ್ನು ಹೊಂದಿದೆ. ಇರುವೆ ಕಡಿತ ಮತ್ತು ತುರಿಕೆ ಗಿಡದ ಎಲೆ ಇವುಗಳಲ್ಲಿ ಚುಚ್ಚುವ ಕೂದಲು ಏನಿರ್ತದೆ ಅದರಲ್ಲಿ ಇರ್ತಕ್ಕಂತಹ ಆಮ್ಲ ಯಾವುದಪ್ಪ ಅಂದ್ರೆ ಮಿಥೋನೈಕ್ ಆಮ್ಲ. ಪರೀಕ್ಷೆಗೆ ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರಶ್ನೆಗಳು ಇವಾಗಿವೆ. ಇನ್ನು ಕೆಲವು ವಸ್ತುಗಳ ಪಿ ಎಚ್ ಮೌಲ್ಯಗಳನ್ನು ಇಲ್ಲಿ ನೀಡಲಾಗಿದೆ. ರಕ್ತದ ಪಿ ಎಚ್ ಮೌಲ್ಯ ಸೆವೆನ್ ಪಾಯಿಂಟ್ ಫೋರ್, ಆಮ್ಲಗಳ ಪಿ ಎಚ್ ಮೌಲ್ಯ ಸೊನ್ನೆಯಿಂದ ಆರು ಪಾಯಿಂಟ್ ಒಂಬತ್ತು, ತೀವ್ರ ಆಮ್ಲೀಯ ಸೊನ್ನೆ ಪಿ ಎಚ್ ಅನ್ನು ಹೊಂದಿದೆ. ಆಮ್ಲ ಮಳೆಯ ಪಿ ಎಚ್ ಮೌಲ್ಯ ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ ಇರ್ತದೆ. ಅದೇ ರೀತಿಗೆ ತಟಸ್ಥ ದ್ರಾವಣದ ಪಿ ಎಚ್ ಮೌಲ್ಯ ಏಳು, ಪ್ರತ್ಯಾಮ್ಲದ ಪಿ ಎಚ್ ಮೌಲ್ಯ ಏಳು ಪಾಯಿಂಟ್ ಒಂದರಿಂದ ಹದಿನಾಲ್ಕು, ತೀವ್ರ ಕ್ಷಾರೀಯ ಹದಿನಾಲ್ಕು ಪಿ ಎಚ್ ಅನ್ನು ಹೊಂದಿದೆ. ಹಲ್ಲಿನ ಸವೆತ ಪ್ರಾರಂಭ ಆಗಬೇಕಾದ್ರೆ ಐದು ಪಾಯಿಂಟ್ ಐದು ಪಿ ಎಚ್ಗಿಂತ ಕಡಿಮೆ ಪಿ ಎಚ್ ವ್ಯಾಲ್ಯೂ ಇರಬೇಕು ಬಾಯಲ್ಲಿ. ಇನ್ನು ನಮ್ಮ ದೇಹದ ಕಾರ್ಯನಿರ್ವಹಣೆ ಚೆನ್ನಾಗಿ ಆಗಬೇಕಾದ್ರೆ ನಮ್ಮ ದೇಹ ಏಳರಿಂದ ಏಳು ಪಾಯಿಂಟ್ ಎಂಟು ಪಿ ಎಚ್ ವ್ಯಾಪ್ತಿಯನ್ನು ಒಳಗೊಂಡಿರಬೇಕು. ಸೊ ಇಲ್ಲಿ ಕೆಲವೊಂದಷ್ಟು ಧಾತುಗಳನ್ನು ನೀಡಲಾಗಿದೆ ಮತ್ತು ಅವುಗಳ ವಿಶೇಷತೆಗಳನ್ನು ಇಲ್ಲಿ ನೀಡಲಾಗಿದೆ. ದ್ರವರೂಪದ ಲೋಹಗಳು ಯಾವಪ್ಪ ಅಂತಂದ್ರೆ ಪಾದರಸ ಮತ್ತು ಗ್ಯಾಲಿಯಂ ಅಂತಕ್ಕಂಥವುಗಳು. ದ್ರವರೂಪದ ಅಲೋಹ ಬ್ರೋಮಿನ್ನು, ಹೊಳೆಯುವ ಅಲೋಹ ಅಯೋಡಿನ್, ಗ್ರಾಫೈಟ್ ಮತ್ತು ಸಿಲಿಕಾನ್.
ವಜ್ರವೂ ಸಹ ಅದರೊಳಗೆ ಬರ್ತದೆ ಒಂದು. ಅತಿ ಹೆಚ್ಚು ಕುಟ್ಟತೆಯನ್ನು ಹೊಂದಿರತಕ್ಕಂಥ ಲೋಹಗಳು ಚಿನ್ನ ಮತ್ತು ಬೆಳ್ಳಿ. ಅತಿ ಹೆಚ್ಚು ಕುಟ್ಟತೆ ಹೊಂದಿರತಕ್ಕಂತಹ ಲೋಹ ಚಿನ್ನ. ಉಷ್ಣದ ಅತ್ಯುತ್ತಮ ವಾಹಕವಾಗಿರ್ತಕ್ಕಂಥದ್ದು ಬೆಳ್ಳಿ ಮತ್ತು ತಾಮ್ರಗಳು. ಉಷ್ಣದ ದುರ್ಬಲ ವಾಹಕಗಳು ಸೀಸ ಮತ್ತು ಪಾದರಸ. ಕಡಿಮೆ ಕರಗುವ ಬಿಂದುವನ್ನು ಹೊಂದಿರತಕ್ಕಂತಹ ಲೋಹಗಳು ಗ್ಯಾಲಿಯಂ ಮತ್ತು ಸೀಸಿಯಂ. ಕ್ಷಾರೀಯ, ಮೃದುವಾದ ಮತ್ತು ಕತ್ತರಿಸಬಹುದಾದ ಲೋಹಗಳು ಲಿಥಿಯಂ, ಸೋಡಿಯಂ ಮತ್ತು ಪೊಟ್ಯಾಷಿಯಂಗಳು. ಕಾರ್ಬನ್ನಿನ ಬಹುರೂಪಗಳು ವಜ್ರ, ಗ್ರಾಫೈಟ್ ಮತ್ತು ಫ್ಲೋರಿಯಂ ಫ್ಲೋರಿನ್. ಕಠಿಣವಾಗಿರ್ತಕ್ಕಂಥ ಇಂಗಾಲದ ಬಹುರೂಪ ಗ್ರಾಫೈಟ್, ಅದರಲ್ಲಿ ವಜ್ರವು ಸಹ ಬರ್ತದೆ. ಉಷ್ಣವಾಹಕ ಅಲೋಹಗಳು ಗ್ರಾಫೈಟ್, ವಜ್ರ. ಉಭಯಧರ್ಮಿ ಆಕ್ಸೈಡ್ಗಳು ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಸತುವಿನ ಆಕ್ಸೈಡ್ಗಳು. ಆಮೇಲೆ ಪಾದರಸವು ಮಿಶ್ರಲೋಹದ ಘಟಕವಾಗಿದ್ದರೆ ಅದಕ್ಕೆ ಅಮಲ್ಗಮ್ ಅಂತ ಹೇಳಿ ಕರೀತಾರೆ. ಮುಕ್ತ ಸ್ಥಿತಿಯಲ್ಲಿ ದೊರೆತಕ್ಕಂತಹ ಲೋಹಗಳು ಚಿನ್ನ, ಬೆಳ್ಳಿ ಮತ್ತು ಪ್ಲಾಟಿನಮ್ಗಳು. ಇನ್ನು ಕೆಲವು ಮಿ ಪ್ರಮುಖವಾಗಿರ್ತಕ್ಕಂಥ ಮಿಶ್ರಲೋಹಗಳು, ಅದರ ಘಟಕಗಳು ಮತ್ತು ಅವುಗಳ ಉಪಯೋಗಗಳು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದು. ಇದರ ಕಡೆ ಮಕ್ಕಳು ಭಾಳಷ್ಟು ಗಮನ ಹರಿಸ್ಬೇಕಾಗ್ತದೆ. ಹಿತ್ತಾಳೆಯಲ್ಲಿರ್ತಕ್ಕಂತಹ ಘಟಕಗಳು ಯಾವಪ್ಪ ಅಂದ್ರೆ ತಾಮ್ರ ಮತ್ತು ಸತು. ಸೊ ಇದರ ಉಪಯೋಗಗಳು ಏನಪ್ಪ ಅಂದ್ರೆ ಪಾತ್ರೆಗಳ, ವಿದ್ಯುತ್ ಉಪ ಸಂಪರ್ಕ ಬಿಡಿ ಭಾಗಗಳ ತಯಾರಿಕೆಯಲ್ಲಿ ಇದನ್ನು ಉಪಯೋಗ ಮಾಡ್ತಾರೆ. ಇನ್ನು ಕಂಚು, ಇದರ ಘಟಕಗಳು ತಾಮ್ರ ಮತ್ತು ತವರ. ಇದನ್ನು ಪದಕಗಳ ತಯಾರಿಕೆ, ಪ್ರತಿಮೆಗಳ ತಯಾರಿಕೆಯಲ್ಲಿ ಉಪಯೋಗ ಮಾಡ್ತಾರೆ. ಇನ್ನು ಬೆಸುಗೆ ಲೋಹ ಅತಿ ಕಡಿಮೆ ಕರಗುವ ಬಿಂದುವನ್ನು ಹೊಂದಿದೆ. ಇದರ ಘಟಕಗಳು ಯಾವಪ್ಪ ಅಂದ್ರೆ ಸೀಸ ಮತ್ತು ತವರ. ಇದರ ಉಪಯೋಗಗಳು ವಿದ್ಯುತ್ ತಂತಿಯನ್ನು ಬೆಸೆಯಲು ಸಹ ಇದನ್ನು ಬಳಸ್ತಾರೆ. ಇನ್ನು ಅಮಲ್ಗಮ್ ಅಂತಕ್ಕಂಥದ್ದು ಪಾದರಸ ಮತ್ತು ಇತರೆ ಲೋಹಗಳ ಜೊತೆ ಸೇರಿಕೊಂಡಾಗಿರ್ತಕ್ಕಂತಹ ಒಂದು ಮಿಶ್ರಲೋಹ. ಹಲ್ಲಿನ ಹುಳುಕನ್ನು ತುಂಬಲಿಕ್ಕೆ ಇದನ್ನು ಉಪಯೋಗ ಮಾಡ್ತಾರೆ. ಕಲಹರಹಿತ ಉಕ್ಕು ಕಬ್ಬಿಣ, ಕಾರ್ಬನ್, ನಿಕ್ಕಲ್ ಮತ್ತು ಕ್ರೋಮಿಯನ್ನ ಘಟಕಗಳಾಗಿ ಬಳಸ್ತಾರೆ. ಪಾತ್ರೆಗಳ ತಯಾರಿಕೆ, ಶಸ್ತ್ರ ಚಿಕಿತ್ಸಾ ಉಪಕರಣಗಳ ತಯಾರಿಕೆಯಲ್ಲಿ ಇದನ್ನು ಬಳಸ್ತಾರೆ. ಮುಂದಿನ ಪ್ರಶ್ನೆ, ಕ್ಸೈಲಮ್ ಅಂಗಾಂಶದ ರಚನೆ ಮತ್ತು ಕಾರ್ಯಗಳನ್ನು ವಿವರಿಸಿ ಅಂತಕ್ಕಂಥದ್ದು. ಕ್ಸೈಲಮ್ ಅಂಗಾಂಶವು ಸಂಕೀರ್ಣ ಶಾಶ್ವತ ಅಂಗಾಂಶವಾಗಿದೆ. ಇದು ನಾಲ್ಕು ಥರದ ಜೀವಕೋಶಗಳನ್ನು ಹೊಂದಿದೆ: ಕ್ಸೈಲಮ್ ನಾರು, ಕ್ಸೈಲಮ್ ಪ್ಯಾರಂಕೈಮ, ಕ್ಸೈಲಮ್ ನಳಿಕೆ ಮತ್ತು ಟ್ರಾಕಿಡ್ಗಳು. ನೀರು ಮತ್ತು ಖನಿಜಗಳನ್ನು ಒಳಗೊಂಡ ಸಸ್ಯ ದ್ರವವನ್ನು ಎಲ್ಲ ಭಾಗಗಳಿಗೂ, ಮುಖ್ಯವಾಗಿ ಎಲೆಗಳಿಗೂ ಸಾಗಿಸುವಂಥ ಕೆಲಸವನ್ನು ಇದು ಮಾಡ್ತದೆ. ಇದು ಸಸ್ಯಗಳಲ್ಲಿ ನೀರನ್ನು ಸಾಗಾಣಿಕೆ ಮಾಡೋದ್ರಿಂದ ಇದನ್ನು ಜಲವಾಹಕ ಅಂಗಾಂಶ ಅಂತೇಳಿ ಕರೀತಾರೆ. ಇನ್ನು ಜಠರದಲ್ಲಿ ಆಹಾರ ಜೀರ್ಣಕ್ರಿಯೆಯನ್ನು ವಿವರಿಸಿರಿ ಅಂತಕ್ಕಂಥದ್ದು. ಜಠರದಲ್ಲಿ ಜಠರಗ್ರಂಥಿ ಮತ್ತು ಜಠರ ರಸ ಇರ್ತದೆ. ಇದರಲ್ಲಿ ಪೆಪ್ಸಿನ್ ಅಂತಕ್ಕಂತಹ ಕಿಣ್ವ ಇರ್ತದೆ. ಇದು ಆಹಾರದಲ್ಲಿರ್ತಕ್ಕಂಥ ಪ್ರೋಟೀನನ್ನು ಪಾಲಿಪೆಪ್ಟೈಡ್ ಮಾಡ ಮಾಡಲಿಕ್ಕೆ ಇದು ಸಹಾಯ ಮಾಡ್ತದೆ. ಇನ್ನು ರೆನಿನ್ ಅಂತಕ್ಕಂಥದ್ದು ಹಾಲಿನಲ್ಲಿರ್ತಕ್ಕಂಥ ಪ್ರೋಟೀನನ್ನು ಕರಗಲಾದ ಮೊಸರನ್ನಾಗಿ ಇದು ಪರಿವರ್ತನೆ ಮಾಡ್ತದೆ. ಹೈಡ್ರೋಕ್ಲೋರಿಕ್ ಆಮ್ಲ ಸೂಕ್ಷ್ಮಜೀವಿಗಳನ್ನು ಕೊಲ್ತದೆ ಮತ್ತು ಪೆಪ್ಸಿನನ್ನು ಆಮ್ಲೀಯ ಮಾಧ್ಯಮವನ್ನಾಗಿ ಮಾಡುವಂತೆ ಇದು ಸಹಾಯ ಮಾಡ್ತದೆ. ನೆಕ್ಸ್ಟ್, ಸಣ್ಣ ಕರುಳಿನಲ್ಲಿ ಆಹಾರ ಜೀರ್ಣಕ್ರಿಯೆಯನ್ನು ವಿವರಿಸಿ, ಆಹಾರವು ರಾಸಾಯನಿಕವಾಗಿ ಜೀರ್ಣವಾಗುವಿಕೆಯನ್ನು ವಿವರಿಸಿ ಅಂತಕ್ಕಂಥದ್ದು.
ಸಣ್ಣ ಕರುಳಿನ ಮೇಲ್ಭಾಗದಲ್ಲಿ ಪಿತ್ತರಸ ಮತ್ತು ಪಿತ್ತಕೋಶ ಇರ್ತದೆ. ಇದರಲ್ಲಿ ಯಾವುದೇ ಕಿಣ್ವಗಳು ಇರುವುದಿಲ್ಲ. ಇದು ಕೊಬ್ಬನ್ನು ಸಣ್ಣ ಸಣ್ಣ ಕಣಗಳಾಗಿ ವಿಭಜಿಸುತ್ತದೆ ಅನ್ನುವಂಥದ್ದು. ಇನ್ನು ಮೇದೋಜೀರಕ ರಸ, ಇದರಲ್ಲಿ ಅಮೈಲೇಸ್ ಕಿಣ್ವ ಇರ್ತದೆ. ಪಿಷ್ಟವನ್ನು ಮಾಲ್ಟೋಸನ್ನಾಗಿ ಪರಿವರ್ತಿಸಲಿಕ್ಕೆ ಇದು ಸಹಾಯ ಮಾಡ್ತದೆ. ಲೈಪೇಸ್ ಕಿಣ್ವ ಕೊಬ್ಬನ್ನು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸ್ಲ ಗ್ಲಿಸರಾಲ್ಗಳಾಗಿ ಪರಿವರ್ತನೆ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಟ್ರಿಪ್ಸಿನ್ ಅಂತಕ್ಕಂಥ ಕಿಣ್ವ ಪ್ರೋಟೀನನ್ನು ಪಾಲಿಪೆಪ್ಟೈಡ್ಗಳನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಇನ್ನು ಸಣ್ಣ ಕರುಳಿನ ಕೆಳಭಾಗದಲ್ಲಿರ್ತಕ್ಕಂಥ ಏನು ಭಾಗಗಳದಾವ, ಇದು ಕರಳನ್ನು ಕರುಳಿನ ರಸವನ್ನು ಉತ್ಪಾದನೆ ಮಾಡ್ತವೆ. ಇದರಲ್ಲಿ ಮಾಲ್ಟೇಸ್ ಅಂತಕ್ಕಂಥ ಕಿಣ್ವ ಮಾಲ್ಟೋಸನ್ನು ಗ್ಲೂಕೋಸ್ ಆಗಿ ಪರಿವರ್ತನೆ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಸುಕ್ರೇಸ್ ಕಿಣ್ವ ಸುಕ್ರೋಸನ್ನು ಗ್ಲೂಕೋಸ್ ಮತ್ತು ಫ್ರುಕ್ಟೋಸನ್ನಾಗಿ ಪರಿವರ್ತಿಸಲಿಕ್ಕೆ ಸಹಾಯ ಮಾಡ್ತದೆ. ಲ್ಯಾಕ್ಟೇಸ್ ಕಿಣ್ವ ಹಾಲಿನಲ್ಲಿರ್ತಕ್ಕಂಥ ಲ್ಯಾಕ್ಟೋಸನ್ನು ಗ್ಲೂಕೋಸ್ ಮತ್ತು ಗ್ಯಾಲಾಕ್ಟೋಸ್ ಆಗಿ ಪರಿವರ್ತನೆ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಇನ್ನು ಪೆಪ್ಟಿಡೇಸ್ ಅಂತಕ್ಕಂಥ ಕಿಣ್ವ ಪೆಪ್ಟೈಡ್ಗಳನ್ನು ಅಮೈನೋ ಆಮ್ಲಗಳಾಗಿ ಪರಿವರ್ತನೆ ಮಾಡಲಿಕ್ಕೆ ಸಹಾಯ ಮಾಡ್ತಾವೆ. ಪರಾವರ್ತಿತ ಪ್ರತಿಕ್ರಿಯೆ ಎಂದರೇನು, ಅದರ ಕೇಂದ್ರ ಯಾವುದು, ಪರಾವರ್ತಿತ ಪ್ರತಿಕ್ರಿಯೆ ಉದಾಹರಣೆ ಕೊಡಿ ಅನ್ನುವಂಥದ್ದು. ಪರಿಸರದ ಪರಿಸರದ ಪ್ರಚೋದನೆಗೆ ಪ್ರತಿಯಾಗಿ ವ್ಯಕ್ತವಾಗತಕ್ಕಂತಹ ಹಠಾತ್ ಪ್ರತಿಕ್ರಿಯೆಗಳಿಗೆ ಪರಾವರ್ತಿತ ಪ್ರತಿಕ್ರಿಯೆ ಅಂತ ಹೇಳಿ ಕರಿತೀವಿ. ಉದಾಹರಣೆ, ಬಿಸಿ ವಸ್ತುಗಳನ್ನು ಮುಟ್ಟಿದಾಗ ಕೈಯನ್ನು ತಕ್ಷಣ ಹಿಂದಕ್ಕೆ ತೆಗೆದುಕೊಳ್ಳುತ್ತೇವೆ. ಚೂಪಾದ ವಸ್ತುವಿನ ಮೇಲೆ ಕಾಲಿಟ್ಟಾಗ ತಕ್ಷಣ ಕಾಲನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತೇವೆ. ಇನ್ನು ಸಸ್ಯಗಳಲ್ಲಿ ರಾಸಾಯನಿಕ ಸಹಭಾಗಿತ್ವ ಹೇಗೆ ಉಂಟಾಗುತ್ತದೆ? ಸೊ ಅಪ್ಲಿಕೇಬಲ್ ಲೆವೆಲ್ ಕ್ವಶನ್ಸ್ ಏನಿರ್ತಾವೆ ಅಂದ್ರೆ ಅನ್ವಯಿಕ ರೀತಿಯ ಪ್ರಶ್ನೆಗಳೇನಿರ್ತಾವೆ ಅವುಗಳಲ್ಲಿ ಕೇಳ್ತಕ್ಕಂಥ ಒಂದು ಅತಿ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಇದಾಗಿದೆ. ಸಸ್ಯಗಳಲ್ಲಿ ರಾಸಾಯನಿಕ ಸಹಭಾಗಿತ್ವ ಹೇಗೆ ಉಂಟಾಗುತ್ತದೆ ಅನ್ನುವಂಥದ್ದು. ಇದನ್ನು ಮಕ್ಕಳೆಲ್ಲರೂ ಭಾಳಷ್ಟು ಚೆನ್ನಾಗಿ ತಯಾರಿ ಮಾಡ್ಕೋಬೇಕಾಗ್ತದೆ. ಸಸ್ಯಗಳಲ್ಲಿ ಸಹಭಾಗಿತ್ವಕ್ಕೆ ಕಾರಣವಾಗುವ ವಿಶೇಷ ರಾಸಾಯನಿಕಗಳಿಗೆ ಸಸ್ಯ ಹಾರ್ಮೋನುಗಳು ಅಂತ ಕರಿತೀವಿ. ಸಸ್ಯಗಳಿಗೆ ಪ್ರಾಣಿಗಳಂತೆ ನರವ್ಯೂಹ ಮತ್ತು ಜ್ಞಾನೇಂದ್ರಿಯಗಳಲ್ಲಿ ಬೆಳಕು, ಗುರುತ್ವಾಕರ್ಷಣೆ, ರಾಸಾಯನಿಕಗಳು, ನೀರು, ಮಣ್ಣು ಮುಂತಾದ ಪ್ರಚೋದನೆಗಳನ್ನು ಸಸ್ಯಗಳು ಗ್ರಹಿಸಿ ಪ್ರತಿಕ್ರಿಯಿಸಲು ಸಸ್ಯ ಹಾರ್ಮೋನುಗಳಿಂದ ಸಾಧ್ಯವಾಗಿದೆ. ಈ ಹಾರ್ಮೋನುಗಳು ಸಸ್ಯದ ಒಂದು ಭಾಗದಲ್ಲಿ ಉತ್ಪತ್ತಿಯಾಗಿ ಅಗತ್ಯವಾದ ಭಾಗಗಳಿಗೆ ಇದು ಸ್ಥಳಾ ಸ್ಥಳಾಂತರಿಸಲ್ಪಡುತ್ತವೆ. ಸಸ್ಯಗಳಲ್ಲಿ ಕಂಡುಬರುವ ಹಾರ್ಮೋನುಗಳೆಂದರೆ ಆಕ್ಸಿನ್, ಜಿಬ್ಬರ್ಲಿನ ಮತ್ತು ಸೈಟೋಕೈನಿನ್ ಮತ್ತು ಆಬ್ಸಿಸಿಕ್ ಆಮ್ಲ. ಇನ್ನು ಮುಂದಿನ ಪ್ರಶ್ನೆ, ಅಲೈಂಗಿಕ ಸಂತಾನೋತ್ಪತ್ತಿಗಿಂತ ಲೈಂಗಿಕ ಸಂತಾನೋತ್ಪತ್ತಿಗಿರುವ ಅನು ಅನುಕೂಲಗಳೇನು ಅನ್ನುವಂಥ ಪ್ರಶ್ನೆ. ಲೈಂಗಿಕ ಸಂತಾನೋತ್ಪತ್ತಿಯಿಂದಾಗುವ ಹೆಚ್ಚಿನ ಭಿನ್ನತೆಗಳು ಜೀವಿಗಳು ಜೀವಿಯು ಬದು ಬದಲಾಗತಕ್ಕಂಥ ಪರಿಸರಕ್ಕೆ ಹೊಂದಿಕೊಳ್ಳಲಿಕ್ಕೆ ತುಂಬ ಸಹಾಯಕಾರಿಯಾಗ್ತದೆ. ಲೈಂಗಿಕ ಸಂತಾನೋತ್ಪತ್ತಿ ಸಮಯದಲ್ಲಿ ವರ್ಣತಂತುಗಳಲ್ಲಿ ಅಡ್ಡ ಹಾಯ್ಕೆ ನಡೆಯುವುದರಿಂದ ಜೀವಿಗಳಲ್ಲಿ ಭಿನ್ನತೆಗಳು ಉಂಟಾಗುತ್ತವೆ. ಗುರುತಿಸುವಿಕೆ, ವ್ಯಕ್ತಿತ್ವ ಮತ್ತು ಸ್ಪರ್ಧೆಯನ್ನು ಎದುರಿಸಲು ಭಿನ್ನತೆಗಳು ಜೀವಿಗಳಿಗೆ ಅಗತ್ಯವಾಗಿ ಬೇಕೇ ಬೇಕಾಗ್ತದೆ.
ಲೈಂಗಿಕ ಸಂತಾನೋತ್ಪತ್ತಿ ಜೀವಿಗಳ ಚೈತನ್ಯ ಮತ್ತು ಚಟುವಟಿಕೆಯನ್ನು ಕಾಪಾಡಲಿಕ್ಕೆ ಸಹಾಯ ಮಾಡ್ತತಿ ಅನ್ನುವಂಥದ್ದು. ಭಿನ್ನತೆ ಒಂದು ಪ್ರಭೇದಕ್ಕೆ ಉಪಯುಕ್ತ, ಆದರೆ ಒಂದು ಜೀವಿಗೆ ಅವಶ್ಯವಿಲ್ಲ ಏಕೆ ಅನ್ನುವಂತಹ ಪ್ರಶ್ನೆ ಅನ್ವಯಿಕ ರೀತಿಯ ಪ್ರಶ್ನೆ ಇದಾಗಿದೆ. ಜೀವಿಗಳು ತಾವು ವಾಸಿಸ್ತಕ್ಕಂತಹ ಪ್ರ ಆವಾಸಗಳಿಗೆ ಹೊಂದಾಣಿಕೆ ಮಾಡಿಕೊಂಡು ಜೀವಿಸುತ್ತಿರುತ್ತವೆ. ಪರಿಸರದಲ್ಲಿ ಉಂಟಾಗುವ ಬದಲಾವಣೆಯಿಂದ ಜೀವಿಗಳು ನಶಿಸಬಹುದು. ಆದ್ದರಿಂದ ಬದಲಾದ ಪರಿಸರಕ್ಕೆ ಹೊಂದಿಕೊಂಡು ಜೀವಿಸಲು ಭಿನ್ನತೆಯು ಒಂದು ಪ್ರಭೇದಕ್ಕೆ ಉಪಯುಕ್ತವಾಗಿದೆ, ಆದರೆ ಒಂದು ಜೀವಿಗೆ ಅಲ್ಲ ಅನ್ನುವಂಥದ್ದು. ಪ್ರೌಢಾವಸ್ಥೆಯಲ್ಲಿ ಹದಿಹರೆಯದಲ್ಲಿ ಗಂಡು ಮಕ್ಕಳಲ್ಲಿ ಉಂಟಾಗ್ತಕ್ಕಂಥ ಬದಲಾವಣೆಗಳೇನು ಅನ್ನುವಂಥ ಪ್ರಶ್ನೆ. ಹುಡುಗರ ಮುಖದ ಮೇಲೆ ಮೀಸೆ ಗಡ್ಡ ಬೆಳೆಯುವುದು, ಕಂಕುಳ ಮತ್ತು ಜನನಾಂಗಗಳಲ್ಲಿ ಕೂದಲು ಬೆಳೆಯುವುದು, ಧ್ವನಿ ಒರಟಾಗುವುದು, ಹಗಲುಗಲಸಿನಲ್ಲಿ ರಾತ್ರಿಯ ವೇಳೆ ಶಿಶ್ನವು ನಿಮಿರುವುದು, ಚರ್ಮದಲ್ಲಿ ಎಣ್ಣೆಯ ಅಂಶ ಕಾಣಲಾರಂಭಿಸುತ್ತದೆ, ಮುಖದ ಮೇಲೆ ಮೊಡವೆಗಳು ಮೂಡುತ್ತವೆ. ಪ್ರೌಢಾವಸ್ಥೆಯಲ್ಲಿ ಹದಿಹರೆಯದಲ್ಲಿ ಹೆಣ್ಣು ಮಕ್ಕಳಲ್ಲಿ ಉಂಟಾಗ್ತಕ್ಕಂಥ ಬದಲಾವಣೆಗಳೇನು ಅನ್ನುವಂಥದ್ದು. ಕಂಕುಳು ಮತ್ತು ಜನನಾಂಗಗಳಲ್ಲಿ ಕೂದಲು ಬೆಳೆಯುವುದು, ಸ್ತನಗಳ ಗಾತ್ರ ದೊಡ್ಡದಾಗುವುದು, ಸ್ತನಾಗ್ರದ ತೊಟ್ಟುಗಳು ಗಾಢ ಬಣ್ಣ ಹೊಂದುವುದು, ಋತುಚಕ್ರದ ಪ್ರಾರಂಭವಾಗುವುದು, ಧ್ವನಿಯು ಕೋಮಲವಾಗುತ್ತದೆ ಮತ್ತು ಸ್ಥಾಯಿ ಹೆಚ್ಚುತ್ತದೆ ಅನ್ನುವಂಥದ್ದು. ಜರಾಯು ಎಂದರೇನು, ಅದರ ರಚನೆ ಮತ್ತು ಕಾರ್ಯಗಳನ್ನು ತಿಳಿಸಿ, ಅಥವಾ ತಾಯಿಯ ದೇಹದೊಳಗೆ ಭ್ರೂಣವು ಪೋಷಣೆಯನ್ನು ಹೇಗೆ ಪಡೆಯುತ್ತದೆ ಅನ್ನುವಂಥದ್ದು. ಗರ್ಭಕೋಶದ ಗೋಡೆಯೊಳಗೆ ಹುದುಗಿಕೊಂಡಿರುವ ವಿಶೇಷ ಅಂಗಾಂಶದಿಂದ ಆದ ತಟ್ಟೆಯಂಥ ರಚನೆಯನ್ನು ಜರಾಯು ಅಂತ ಜರಾಯು ಅಂತ ಹೇಳಿ ಕರಿತೀವಿ. ಇದರ ರಚನೆ ಇದು ಗರ್ಭಕೋಶದ ಗೋಡೆಯೊಳಗೆ ಹುದುಗಿಕೊಂಡಿದ್ದು ಭ್ರೂಣದ ಅಂಗಾಂಶ ಭಾಗದಲ್ಲಿ ವಿಲಯಗಳನ್ನು ಹೊಂದಿದೆ ಮತ್ತು ತಾಯಿಯ ಕಡೆಗಿನ ಭಾಗದಲ್ಲಿ ವಿಲಯಗಳನ್ನು ಸುತ್ತುವರೆದಂತೆ ರಕ್ತಾವಕಾಶಗಳಿರುತ್ತವೆ. ಇನ್ನು ಇದರ ಕಾಯ ನೋಡಿದಾಗ ಜರಾಯುವಿನ ಮೂಲಕ ಭ್ರೂಣವು ತಾಯಿಯ ರಕ್ತದ ಮೂಲಕ ಪೋಷಣೆಯನ್ನು ಪಡೆಯುತ್ತದೆ. ಜರಾಯು ತಾಯಿಯಿಂದ ಭ್ರೂಣಕ್ಕೆ ಗ್ಲುಕೋಸ್ ಮತ್ತು ಆಕ್ಸಿಜನ್ ಹಾದು ಹೋಗಲು ವಿಶಾಲವಾದ ಮೇಲ್ಮೈಯನ್ನು ಒದಗಿಸುತ್ತದೆ. ಬೆಳೆಯುತ್ತಿರುವ ಭ್ರೂಣ ಉತ್ಪತ್ತಿಯ ಮಾಡತಕ್ಕಂಥ ತ್ಯಾಜ್ಯ ವಸ್ತುಗಳು ಜರಾಯುವಿನ ಮೂಲಕ ತಾಯಿಯ ರಕ್ತಕ್ಕೆ ವರ್ಗಾವಣೆಗೊಂಡು ವಿಸರ್ಜಿಸಲ್ಪಡುತ್ತದೆ ಅನ್ನುವಂಥದ್ದು. ಗರ್ಭನಿರೋಧಕ ವಿವಿಧ ವಿಧಾನಗಳು ಯಾವುವು ವಿವರಿಸಿ ಅನ್ನುವಂಥದ್ದು. ಯಾಂತ್ರಿಕ ವಿಧಾನ, ಶಿಶ್ನದ ಮೇಲೆ ಕಾಂಡೋಮ್ ಧರಿಸುವುದು, ಯೋನಿಯೊಳಗೆ ಚೀಲವನ್ನು ಅಳವಡಿಸಿಕೊಳ್ಳುವುದು. ರಾಸಾಯನಿಕ ವಿಧಾನ, ಮಾತ್ರೆಗಳನ್ನು ಬಾಯಿಯ ಮೂಲಕ ಸೇವಿಸುವುದರಿಂದ ಹಾರ್ಮೋನ್ಗಳ ಸಮತೋಲನ ಬದಲಾಯಿಸಿ ಅಂಡಾಣು ಬಿಡುಗಡೆಗೊಳ್ಳದಂತೆ ಮತ್ತು ಫಲಿತಗೊಳ್ಳದಂತೆ ಮಾಡಬಹುದು. ಗರ್ಭನಿರೋಧಕ ಸಾಧನಗಳಾದ ವಂಕಿ ಅಥವಾ ಕಾಪರ್ಟಿಯನ್ನು ಗರ್ಭಕೋಶದೊಳಗೆ ಅಳವಡಿಸುವುದು. ಶಸ್ತ್ರಚಿಕಿತ್ಸೆ ವಿಧಾನದಿಂದಲೂ ಸಹ ಗರ್ಭ ನಿರೋಧನೆಯನ್ನು ಮಾಡಬಹುದು. ಶಾಶ್ವತವಾಗಿ ಗರ್ಭ ಧರಿಸದಂತೆ ಮಾಡಲು ಪುರುಷರಿಗೆ ವ್ಯಾಸೆಕ್ಟೋಮಿ ಮತ್ತು ಮಹಿಳೆಯರಿಗೆ ಟ್ಯೂಬೆಕ್ಟೋಮಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಬಹುದು.
ಅಲೈಂಗಿಕ ಸಂತಾನೋತ್ಪತ್ತಿ ಅಂದ್ರೇನು? ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಗಳನ್ನು ತಿಳಿಸಿ ಉದಾಹರಣೆ ಕೊಡಿ. ಲಿಂಗಾಣುಗಳ ಉತ್ಪತ್ತಿ ಸಂಯೋಗ ಆಗದೆ ಒಂದೇ ಜೀವಿಯಿಂದ ಹೊಸ ಜೀವಿ ಉತ್ಪತ್ತಿ ಆಗುವುದನ್ನು ಅಲೈಂಗಿಕ ಅಲೈಂಗಿಕ ಸಂತಾನೋತ್ಪತ್ತಿ ಅಂತೇಳಿ ಕರೀತಾರೆ. ಇಲ್ಲಿ ಇರ್ತಕ್ಕಂಥ ವಿಧಾನಗಳು ವಿದಳನ, ಬಹುವಿದಳನ, ತುಂಡರಿಕೆ, ಪುನರುತ್ಪಾದನೆ, ಮಗ್ಗುವಿಕೆ, ಕಾಯಜ ರೀತಿ, ಬೀಜಗಳ ಉತ್ಪಾದನೆ ಅನ್ನುವಂಥದ್ದು. ವಿದಳನ ಅಮೀಬಾ ಮತ್ತು ಲೆಶ್ಮೇನಿಯಾಗಳಲ್ಲಿ ಕಂಡುಬಂದರೆ ಬಹುವಿದಳನ ಪ್ಲಾಸ್ಮೋಡಿಯಂದಲ್ಲಿ ಕಂಡುಬರ್ತದೆ. ತುಂಡರಿಕೆ ವಿಧಾನ ಸ್ಪೈರೋಗ್ಯಾರದಲ್ಲಿ, ಪುನರುತ್ಪಾದನೆ ಪ್ಲನೇರಿಯಾದಲ್ಲಿ, ಮಗ್ಗುವಿಕೆ ಹೈಡ್ರಾ ಅಥವಾ ಈಸ್ಟ್ಗಳಲ್ಲಿ, ಕಾಯಜ ರೀತಿಯ ಸಂತಾನೋತ್ಪತ್ತಿ ಸಸ್ಯಗಳ ಬೇರು, ಕಾಂಡ, ಎಲೆಗಳಿಂದ, ಬೀಜಕಗಳ ಉತ್ಪಾದನೆ ರೈಸೋಪಸ್ನಲ್ಲಿ. ಹೂ ಬಿಡುವ ಸಸ್ಯಗಳಲ್ಲಿ ನಿಷೇಚನ ಕ್ರಿಯೆಯನ್ನು ವಿವರಿಸಿ ಅಂತಕ್ಕಂಥದ್ದು. ಹೂ ಬಿಡುವ ಸಸ್ಯಗಳಲ್ಲಿ ಪರಾಗಸ್ಪರ್ಶದ ನಂತರ, ಅಂದರೆ ಪರಾಗವು ಸು ಸೂಕ್ತವಾದಂತಹ ಶಲಾಕಾಗ್ರದ ಮೇಲೆ ಬಿದ್ದ ನಂತರ ಪರಾಗರೇಣುವಿನಿಂದ ಒಂದು ನಾಳವು ಬೆಳೆದು ಶಲಾಕ ನಳಿಕೆಯ ಉದ್ದಕ್ಕೂ ಚಲಿಸಿ ಗಂಡು ಲಿಂಗಾಣುವು ಅಂಡಾಶಯವನ್ನು ತಲುಪಲು ಸಹಾಯಕಾರಿಯಾಗಿರುತ್ತದೆ. ಪರಾಗವು ಅಂಡಾಶಯದಲ್ಲಿರುವ ಅಂಡಾಣುಗಳೊಂದಿಗೆ ಸಂಯೋಗ ಹೊಂದಿ ನಿಷೇಚನ ಕ್ರಿಯೆ ಉಂಟಾಗುತ್ತದೆ ಅಂತಕ್ಕಂಥದ್ದು. ಮಾನವರಲ್ಲಿ ಮಗುವಿನ ಲಿಂಗವು ಹೇಗೆ ನಿರ್ಧರಿಸಲ್ಪಡುತ್ತದೆ ಅಂತಕ್ಕಂಥ ಪ್ರಶ್ನೆ ಭಾಳ ಸಾರಿ ಕೇಳಿರ್ತಾರೆ ಇನ್ನು ಎಕ್ಸಾಮ್ದಲ್ಲಿ. ತಂದೆಯಿಂದ ಎಕ್ಸ್ ವರ್ಣತಂತು, ತಾಯಿಯಿಂದ ಎಕ್ಸ್ ವರ್ಣತಂತು ಸಂಯೋಗ ಹೊಂದಿದಾಗ ಜನಿಸಿದ ಮಗು ಹೆಣ್ಣು ಮಗು. ತಂದೆಯಿಂದ ವೈ ವರ್ಣತಂತು ಮತ್ತು ತಾಯಿಯಿಂದ ಎಕ್ಸ್ ವರ್ಣತಂತು ಸಂಯೋಗ ಹೊಂದಿದಾಗ ಜನಿಸ್ತಕ್ಕಂಥ ಮಗು ಗಂಡು ಮಗು. ಹೀಗಾಗಿ ತಂದೆಯಿಂದ ಅನುವಂಶೀಯವಾಗತಕ್ಕಂಥ ವರ್ಣತಂತುವಿನಿಂದ ಮಗುವಿನ ಲಿಂಗವು ನಿರ್ಧರಿಸಲ್ಪಡುತ್ತದೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಭೌತ ಬದಲಾವಣೆ ಮತ್ತು ರಾಸಾಯನಿಕ ಬದಲಾವಣೆಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಭೌತ ಬದಲಾವಣೆ ಅಂತಕ್ಕಂಥದ್ದು ತಾತ್ಕಾಲಿಕ ಬದಲಾವಣೆಯಾಗಿದೆ, ರಾಸಾಯನಿಕ ಬದಲಾವಣೆ ಶಾಶ್ವತ ಬದಲಾವಣೆಯಾಗಿದೆ. ಭೌತ ಬದಲಾವಣೆ ಹೊಸ ವಸ್ತುಗಳು ಉಂಟಾಗುವುದಿಲ್ಲ, ಆದರೆ ರಾಸಾಯನಿಕ ಬದಲಾವಣೆಗಳಲ್ಲಿ ಹೊಸ ವಸ್ತುಗಳು ಉಂಟಾಗುತ್ತವೆ. ಭೌತ ಬದಲಾವಣೆಯ ಮಂಜುಗಡ್ಡೆ ಕರಗುವುದು ಒಂದು ಉತ್ತಮ ಉದಾಹರಣೆ ಇದೆ. ರಾಸಾಯನಿಕ ಬದಲಾವಣೆಗೆ ಮೇಣದ ಬತ್ತಿಯ ದಹನ ಒಂದು ಉತ್ತಮ ಉದಾಹರಣೆ. ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವುದಕ್ಕಿಂತ ಸಮಾಂತರವಾಗಿ ಜೋಡಿಸುವುದರಿಂದ ಆಗ್ತಕ್ಕಂಥ ಅನುಕೂಲಗಳ್ಯಾವು ಅಂತಕ್ಕಂಥ ಪ್ರಶ್ನೆ ಭಾಳಷ್ಟು ಇಂಪಾರ್ಟೆಂಟ್. ಮಂಡಲದಲ್ಲಿನ ಯಾವುದೇ ಘಟಕ ವಿಫಲವಾದರೂ ಸಹ ಸಮಾಂತರ ಜೋಡಣೆಯಲ್ಲಿ ಉಳಿದ ಘಟಕಗಳು ಕಾರ್ಯನಿರ್ವಹಿಸುತ್ತಲೇ ಇರುತ್ತವೆ. ವಿದ್ಯುತ್ ಪ್ರವಾಹವನ್ನು ವಿಭಜಿಸುವುದರ ಮೂಲಕ ವಿಭಿನ್ನ ರೋಧ ಹೊಂದಿರುವ ಉಪಕರಣಗಳ ಕಾರ್ಯನಿರ್ವಹಿಸಲು ಇದು ಸಹಾಯಕಾರಿಯಾಗಿದೆ. ವಿದ್ಯುತ್ ಮಂಡಲದಲ್ಲಿ ಉಂಟಾಗುವ ಓವರ್ಲೋಡ್ ತಪ್ಪಿಸಲು ನೀವು ತೆಗೆದುಕೊಳ್ಳಬೇಕಾದ ಕ್ರಮಗಳನ್ನು ಬರೆಯಿರಿ ಅಂತಕ್ಕಂಥದ್ದು. ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳು ಎರಡೂ ನೇರ ಸಂಪರ್ಕಕ್ಕೆ ಬರದಂತೆ ಎಚ್ಚರಿಕೆ ವಹಿಸಬೇಕು. ಹಲವು ವಿದ್ಯುತ್ ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸಬಾರದು. ಇನ್ನು ಮುಂದಿನ ಪ್ರಶ್ನೆ, ಸೊಲೆನಾಯ್ಡ್ ಎಂದರೇನು, ಒಂದು ಉಪಯೋಗವನ್ನು ತಿಳಿಸಿ. ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರದ ಸಾಧನವನ್ನು ಸೊಲೆನಾಯ್ಡ್ ಅಂತ ಹೇಳಿ ಕರಿತೀವಿ. ಮೆದು ಕಬ್ಬಿಣವನ್ನು ಕಾಂತವನ್ನಾಗಿ ಪರಿವರ್ತಿಸುವುದು ಇದರಿಂದ ಆಗ್ತಕ್ಕಂಥ ಒಂದು ಉತ್ತಮವಾದಂಥ ಉಪಯೋಗ.
ಗೃಹ ಬಳಕೆಯ ವಿದ್ಯುತ್ ಮಂಡಲಗಳಿಗೆ ಸಂಬಂಧಿಸಿದಂತೆ ಕೆಳಗಿನವುಗಳನ್ನು ಹೆಸರಿಸಿ ಅಂತಕ್ಕಂಥದ್ದು. ಸಜೀವ ತಂತಿಯ ಬಣ್ಣ ಕೆಂಪು, ತಟಸ್ಥ ತಂತಿಯ ಬಣ್ಣ ಕಪ್ಪು, ಭೂಸಂಪರ್ಕ ತಂತಿಯ ಬಣ್ಣ ಹಸಿರು. ಬೆಳಕಿನ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ಐದು ಎಂಪಿಯರ್ ಆದರೆ ಶಕ್ತಿ ಅಥವಾ ಉಷ್ಣಮಂಡಲದಲ್ಲಿ ವಿದ್ಯುತ್ ಪ್ರವಾಹ ಹದಿನೈದು ಎಂಪಿಯರ್ ಇರುತ್ತೆ. ಭಾರತದಲ್ಲಿ ಬಳಸುವ ವಿದ್ಯುತ್ತಿನ ಎರಡು ತಂತಿಗಳ ನಡುವಿನ ವಿಭವಾಂತರ ಎರಡುನೂರ ಇಪ್ಪತ್ತು ವೋಲ್ಟ್ ಆಗಿರುತ್ತೆ. ಪರ್ಯಾಯ ವಿದ್ಯುತ್ ಪ್ರವಾಹದ ಆವೃತ್ತಿ ಐವತ್ತು ಹರ್ಟ್ಸ್. ಇನ್ನು ವಸ್ತುವಿನ ಸ್ಥಾನವನ್ನು ಆಧರಿಸಿ ವಿವಿಧ ಸ್ಥಾನಗಳಲ್ಲಿ ನಿಮ್ನ ದರ್ಪಣದಿಂದ ಪ್ರತಿಬಿಂಬ ರಚನೆ ಅನ್ನುವಂಥದ್ದು. ವಸ್ತುವಿನ ಸ್ಥಾನ ಅನಂತದಲ್ಲಿದ್ದಾಗ ಪ್ರತಿಬಿಂಬದ ಸ್ಥಾನ ಸಂಗಮ ಬಿಂದು ಎಫ್ನಲ್ಲಿರ್ತದೆ. ಪ್ರತಿಬಿಂಬದ ಗಾತ್ರ ಅತ್ಯಂತ ಚಿಕ್ಕದು, ಚುಕ್ಕೆ ಗಾತ್ರದಷ್ಟು. ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆ ಕೆಳಕಾಗಿರ್ತದೆ. ಸಿಯಿಂದ ದೂರದಲ್ಲಿ ವಸ್ತುವನ್ನು ಇಟ್ಟಾಗ ಸಿ ಮತ್ತು ಎಫ್ಗಳ ನಡುವೆ ಪ್ರತಿಬಿಂಬ ಉಂಟಾಗ್ತದೆ. ಇದು ಚಿಕ್ಕದಾಗಿರ್ತದೆ, ಸತ್ಯ ಮತ್ತು ತಲೆ ಕೆಳಕಾಗಿರ್ತದೆ. ವಸ್ತುವಿನ ಸ್ಥಾನ ಸಿನಲ್ಲಿಟ್ಟಾಗ ಪ್ರತಿಬಿಂಬದ ಸ್ಥಾನವೂ ಸಹ ಸಿದಲ್ಲಿ ಇರ್ತದೆ. ಪ್ರತಿಬಿಂಬದ ಗಾತ್ರ ಅದೇ ಗಾತ್ರದ್ದಿರ್ತದೆ. ಸ್ವಭಾವ ಸತ್ಯ ಮತ್ತು ತಲೆ ಕೆಳಕಾದ್ದು. ಇನ್ನು ಸಿ ಮತ್ತು ಎಫ್ಗಳ ನಡುವೆ ವಸ್ತುವನ್ನು ಇಟ್ಟಾಗ ಸಿಯಿಂದ ದೂರದಲ್ಲಿ ಪ್ರತಿಬಿಂಬ ಉಂಟಾಗುತ್ತೆ. ಪ್ರತಿಬಿಂಬದ ಗಾತ್ರ ದೊಡ್ಡದು, ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆ ಕೆಳಕಾದ್ದು. ಎಫ್ನಲ್ಲಿ ಇಟ್ಟಾಗ ಪ್ರತಿಬಿಂಬದ ಸ್ಥಾನ ಅನಂತ ದೂರದಲ್ಲಿ, ಪ್ರತಿಬಿಂಬದ ಗಾತ್ರ ಅತ್ಯಂತ ದೊಡ್ಡದಾದದ್ದು, ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆ ಕೆಳಕಾಗಿರ್ತಕ್ಕಂಥದ್ದು. ಇನ್ನು ವಸ್ತುವಿನ ಸ್ಥಾನ ಪಿ ಮತ್ತು ಎಫ್ಗಳ ನಡುವೆ ಇಟ್ಟಾಗ ಪ್ರತಿಬಿಂಬದ ಸ್ಥಾನ ದರ್ಪಣದ ಹಿಂದೆ ದೊಡ್ಡದು, ವರ್ಧಿಸಿದ್ದು, ಮಿಥ್ಯ ಮತ್ತು ನೇರವಾಗಿರ್ತದೆ. ಇನ್ನು ಪಿನ ದರ್ಪಣದಿಂದ ಉಂಟಾಗ್ತಕ್ಕಂಥ ಪ್ರತಿಬಿಂಬದ ಸ್ವಭಾವ ಸ್ಥಾನ ಮತ್ತು ಸಾಪೇಕ್ಷ ಗಾತ್ರ. ವಸ್ತುವಿನ ಸ್ಥಾನ ಅನಂತದಲ್ಲಿದ್ದಾಗ ಪ್ರತಿಬಿಂಬದ ಸ್ಥಾನ ಸಂಗಮಬಿಂದು ಎಫ್ನಲ್ಲಿರ್ತದೆ, ದರ್ಪಣದ ಹಿಂಭಾಗದಲ್ಲಿ. ಪ್ರತಿಬಿಂಬದ ಗಾತ್ರ ಚಿಕ್ಕದು, ಅತ್ಯಂತ ಚಿಕ್ಕದು, ಚುಕ್ಕೆ ಗಾತ್ರದಷ್ಟಿರ್ತದೆ ಮತ್ತು ಪ್ರತಿಬಿಂಬದ ಸ್ವಭಾವ ಮಿಥ್ಯ ಮತ್ತು ನೇರ. ವಸ್ತುವಿನ ಸ್ಥಾನ ಅನಂತ ಮತ್ತು ದರ್ಪಣದಲ್ಲಿರುವ ಪಿಗಳ ನಡುವೆ ಇದ್ದಾಗ ಪ್ರತಿಬಿಂಬದ ಸ್ಥಾನ ಪಿ ಮತ್ತು ಎಫ್ಗಳ ನಡುವೆ ದರ್ಪಣದ ಹಿಂಭಾಗದಲ್ಲಿ ಉಂಟಾಗ್ತದೆ. ಗಾತ್ರ ಚಿಕ್ಕದಾಗಿರ್ತದೆ, ಪ್ರತಿಬಿಂಬ ಸ್ವಭಾವ ಮಿಥ್ಯ ಮತ್ತು ನೇರವಾಗಿರ್ತದೆ. ಪಿನ ಮಸೂರದಿಂದ ಉಂಟಾಗ್ತಕ್ಕಂಥ ಪ್ರತಿಬಿಂಬಗಳ ಬಗ್ಗೆ ಮಾಹಿತಿ. ವಸ್ತುವನ್ನು ಅನಂತ ದೂರದಲ್ಲಿ ಇರಿಸಿದಾಗ ಪ್ರತಿಬಿಂಬದ ಸ್ಥಾನ ಎಫ್ ಟೂನಲ್ಲಿ ಉಂಟಾಗ್ತದೆ. ಗಾತ್ರ ಅತ್ಯಂತ ಚಿಕ್ಕದು, ಚುಕ್ಕೆ ಗಾತ್ರದಷ್ಟು, ಸತ್ಯ ಮತ್ತು ತಲೆ ಕೆಳಕಾದ್ದು. ಟು ಎಫ್ ಎನ್ಗಿಂತ ದೂರದಲ್ಲಿ ಇರಿಸಿದಾಗ ಎಫ್ ಟು ಮತ್ತು ಟು ಎಫ್ ಟು ನಡುವೆ ಪ್ರತಿಬಿಂಬ ಸಿಗ್ತದೆ, ಚಿಕ್ಕದಾಗಿರ್ತದೆ, ಸತ್ಯ ಮತ್ತು ತಲೆ ಕೆಳಕಾಗಿರ್ತದೆ. ಟು ಎಫ್ ಒನ್ನಲ್ಲಿ ಇರಿಸಿದಾಗ ಟು ಎಫ್ ಟುನಲ್ಲಿ ಪ್ರತಿಬಿಂಬ ಉಂಟಾಗಿ ಸಮಗಾತ್ರದ್ದಿರ್ತದೆ, ಸತ್ಯ ಮತ್ತು ತಲೆ ಕೆಳಕಾದ್ದಿರ್ತದೆ. ಎಫ್ ಒನ್ ಮತ್ತು ಟು ಎಫ್ ಒನ್ಗಳ ನಡುವೆ ವಸ್ತುವನ್ನಿಟ್ಟಾಗ ಟು ಎಫ್ ಟುಗಿಂತ ದೂರದಲ್ಲಿ ಇರ್ತದೆ, ದೊಡ್ಡದಾದ ಸತ್ಯ ಮತ್ತು ತಲೆ ಕೆಳಕಾಗಿರ್ತಕ್ಕಂಥ ಪ್ರತಿಬಿಂಬ ನಮಗೆ ಸಿಗ್ತದೆ. ಇನ್ನು ಪ್ರಧಾನ ಸಂಗಮ ಎಫ್ ಒನ್ನಲ್ಲಿ ವಸ್ತುವನ್ನಿಟ್ಟಾಗ ಅನಂತ ದೂರದಲ್ಲಿ ಪ್ರತಿಬಿಂಬವನ್ನು ನಾವು ಪಡಿಬೋದು.
ಅತ್ಯಂತ ಹೆಚ್ಚು ದೊಡ್ಡದಾಗಿರ್ತಕ್ಕಂಥ ವರ್ಧಿಸ ವರ್ಧಿಸತಕ್ಕಂತಹ ಪ್ರತಿಬಿಂಬ ಸಿಗ್ತದೆ, ಸತ್ಯ ಮತ್ತು ತಲೆ ಕೆಳಕಾಗಿರ್ತದೆ. ಇನ್ನು ಪ್ರಧಾನ ಸಂಗಮ ಎಫ್ ಒನ್ ಮತ್ತು ದೃಕ್ಕೇಂದ್ರ ಓಗಳ ನಡುವೆ ವಸ್ತುವನ್ನು ಇಟ್ಟಾಗ ವಸ್ತು ಇರ್ತಕ್ಕಂಥ ಮಸೂರದ ಭಾಗದಲ್ಲಿಯೇ ಪ್ರತಿಬಿಂಬ ಸಿಗ್ತದೆ, ದೊಡ್ಡದಾದ ವರ್ಧಿಸಿದ್ದು, ಆದರೆ ಇದು ಮಿಥ್ಯೆ ಮತ್ತು ನೇರವಾಗಿರ್ತದೆ. ವಸ್ತುವಿನ ವಿಭಿನ್ನ ಸ್ಥಾನಗಳಲ್ಲಿ ನಿಮ್ಮ ನಿಮ್ನ ಮಸೂರದಲ್ಲಿ ಉಂಟಾಗ್ತಕ್ಕಂಥ ಪ್ರತಿಬಿಂಬಗಳ ರೇಖಾನಕ್ಷೆಯನ್ನು ಇಲ್ಲಿ ಗಮನಿಸಿದಾಗ, ವಸ್ತುವನ್ನು ಅನಂತ ದೂರದಲ್ಲಿ ಇರಿಸಿದಾಗ ಪ್ರಧಾನ ಸಂಗಮ ಎಫ್ ಒನ್ನಲ್ಲಿ ಪ್ರತಿಬಿಂಬವನ್ನು ಪಡಿಬಹುದು. ಇದು ಅತ್ಯಂತ ಚಿಕ್ಕದಾದ ಚುಕ್ಕೆ ಗಾತ್ರದಷ್ಟು ಇರ್ತದೆ, ಮಿಥ್ಯೆ ಮತ್ತು ನೇರವಾಗಿರ್ತದೆ. ಇನ್ನು ವಸ್ತುವಿನ ಸ್ಥಾನ ಅನಂತ ದೂರ ಮತ್ತು ದೃಕ್ ಕೇಂದ್ರಗಳ ಓಗಳ ನಡುವೆ ವಸ್ತುವನ್ನು ಇಟ್ಟಾಗ ಇದರ ಸ್ಥಾನ, ಪ್ರತಿಬಿಂಬ ಸ್ಥಾನ ಪ್ರಧಾನ ಸಂಗಮ ಎಫ್ ಒನ್ ಮತ್ತು ದೃಕ್ ಕೇಂದ್ರ ಓಗಳ ನಡುವೆ ಸಿಗ್ತದೆ, ಚಿಕ್ಕದಾಗಿರ್ತದೆ ಮತ್ತು ಮಿಥ್ಯೆ ಮತ್ತು ನೇರವಾಗಿರ್ತದೆ. ನೆಕ್ಸ್ಟ್, ಆಮ್ಲಶಾಮಕಗಳು ಎಂದರೆ ಏನು ಅನ್ನೋಂಥ ಪ್ರಶ್ನೆ. ಅಜೀರ್ಣತೆ ಮತ್ತು ಹೆಚ್ಚುವರಿ ಆಮ್ಲೀಯತೆ ತಟಸ್ಥಗೊಳಿಸುವ ಪ್ರತ್ಯಾಮ್ಲಗಳನ್ನು ಆಮ್ಲಶಾಮಕಗಳು ಅಂತ ಕರಿತೀವಿ. ಆಮ್ಲಶಾಮಕ ಜಠರದಲ್ಲಿ ಉಂಟಾಗುವ ಹೆಚ್ಚುವರಿ ಹೈಡ್ರೋಕ್ಲೋರಿಕ್ ಆಮ್ಲದ ಪರಿಣಾಮವನ್ನು ಕಡಿಮೆಗೊಳಿಸಿ ನೋವು ಮತ್ತು ಉರಿ ನಿವಾರಿಸುತ್ತವೆ. ಉದಾಹರಣೆಗೆ ಮ್ಯಾಗ್ನೇಷಿಯಾದ ಹಾಲು ಅಥವಾ ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್, ಅಡುಗೆ ಸೋಡಾ ಅಥವಾ ಸೋಡಿಯಂ ಬೈಕಾರ್ಬೊನೇಟ್. ಅಯನಿಕ್ ಸಂಯುಕ್ತಗಳ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ ಅಂತಕ್ಕಂಥದ್ದು. ಈ ಅಯನಿಕ್ ಸಂಯುಕ್ತಗಳು ಘ ಘನವಾಗಿರುತ್ತವೆ, ಸ್ಫಟಿಕೀಯ ವಸ್ತುಗಳಾಗಿವೆ, ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿಯುವ ಬಿಂದುಗಳನ್ನು ಹೊಂದಿವೆ, ನೀರಿನಲ್ಲಿ ವಿಲೀನವಾಗುತ್ತವೆ, ಸಾವಯವ ದ್ರಾವಕಗಳಾದ ಸೀಮೆ ಎಣ್ಣೆ, ಪೆಟ್ರೋಲ್ಗಳಲ್ಲಿ ವಿಲೀನವಾಗುವುದಿಲ್ಲ, ಘನ ಸ್ಥಿತಿಯಲ್ಲಿ ವಿದ್ಯುತ್ ಹರಿಯಲು ಬಿಡುವುದಿಲ್ಲ, ದ್ರವಿತ ಸ್ಥಿತಿಯಲ್ಲಿ ಒಳ್ಳೆಯ ವಿದ್ಯುತ್ ವಾಹಕಗಳಾಗಿವೆ. ಮುಂದಿನ ಪ್ರಶ್ನೆ, ಸ್ತ್ರೀಯ ಗರ್ಭಾವಧಿಯಲ್ಲಿ ಜರಾಯುವಿನ ರಚನೆ ಮತ್ತು ಅದರ ಪ್ರಮುಖ ಪಾತ್ರವನ್ನು ವಿವರಿಸಿ, ಅಥವಾ ಜರಾಯು ಎಂದರೆ ಏನು, ಜರಾಯುವಿನ ಪ್ರಮುಖ ಕಾರ್ಯಗಳನ್ನು ತಿಳಿಸಿ ಅಂತಕ್ಕಂಥದ್ದು. ಗರ್ಭಧಾರಣೆಯ ಸಮಯದಲ್ಲಿ ತಾಯಿಯ ಗರ್ಭಕೋಶದ ಗೋಡೆಯಲ್ಲಿ ಹುದುಗಿಕೊಂಡಿರುವ ವಿಶೇಷ ಅಂಗದಂತಹ ಅಂಗಾಂಶದ ತಟ್ಟೆಯಂಥ ರಚನೆಯನ್ನು ಜರಾಯು ಅಂತ ಹೇಳಿ ಕರಿತೀವಿ. ಜರಾಯುವಿನ ಮೂಲಕ ಭ್ರೂಣವು ತಾಯಿಯ ರಕ್ತದಿಂದ ಪೋಷಣೆಯನ್ನು ಪಡೆಯುತ್ತದೆ. ತಾಯಿಯಿಂದ ಭ್ರೂಣಕ್ಕೆ ಗ್ಲುಕೋಸ್ ಮತ್ತು ಆಕ್ಸಿಜನ್ ಒದಗಿಸಲ್ಪಡುತ್ತದೆ. ಭ್ರೂಣವು ಉಂಟು ಮಾಡಿದ ತ್ಯಾಜ್ಯಗಳನ್ನು ಹೊರಹಾಕಲು ಇದು ಸಹಾಯ ಮಾಡುತ್ತದೆ. ಮುಂದಿನ ಪ್ರಶ್ನೆ, ಗುಣಗಳು ಸ್ವತಂತ್ರವಾಗಿ ಅನುವಂಶೀಯವಾಗುತ್ತವೆ ಎಂದು ಮೆಂಡಲ್ರ ಪ್ರಯೋಗಗಳು ಹೇಗೆ ವಿವರ ತೋರಿಸುತ್ತವೆ ಅಥವಾ ದ್ವಿತಳೀಕರಣ ಎಂದರೇನು, ದ್ವಿತಳೀಕರಣದ ಉಪಯೋಗಗಳನ್ನು ಚಕ್ರಬೋರ್ಡ್ ಸಹಾಯದಿಂದ ವಿವರಿಸಿ ಅಂತಕ್ಕಂಥದ್ದು. ಎರಡು ನಿರ್ದಿಷ್ಟ ಲಕ್ಷಣಗಳಿಗೆ ಸಂಬಂಧಿಸಿದಂತೆ ವಿಭಿನ್ನವಾದ ಎರಡು ರೂಪಗಳನ್ನು ತೋರಿಸುವ ಎರಡು ಸಸ್ಯಗಳನ್ನು ಸಂಕರಿಸುವುದಕ್ಕೆ ದ್ವಿತಳೀಕರಣ ಅಂತ ಹೇಳಿ ಕರಿತೀವಿ. ಎಫ್ ಒನ್ ತಳಿ ಪೀಳಿಗೆ ದುಂಡನೆಯ ಬೀಜ ಹೊಂದಿರುವ ಎತ್ತರದ ಬಟಾಣಿ ಸಸ್ಯ, ಸುಕ್ಕಾದ ಬೀಜ ಹೊಂದಿದ ಕುಬ್ಜ ಸಸ್ಯಗಳನ್ನು ಪಡೆಯಲಾಗ್ತದೆ. ಇಲ್ಲಿ ತಾವು ಗಮನಿಸಬಹುದು, ದುಂಡನೆಯ ಹಸಿರು ಬೀಜ, ದುಂಡನೆಯ ಹಸಿರು ಬೀಜ, ಸುಕ್ಕಾದ ಹಳದಿ ಬೀಜ ಇವು ಪೋಷಕ ಜೀವಿಗಳಾಗಿದ್ದು ಲಿಂಗಾಣುಗಳಾಗುವಾಗ Capital R small Y small R capital Y ಅಂತಕ್ಕಂಥ ಎರಡು ಲಿಂಗಾಣುಗಳು ದೊರೆಯುತ್ತವೆ. ಇವುಗಳನ್ನು ಪರಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ದುಂಡನೆಯ ಹಳದಿ ಸಸ್ಯಗಳು ಉಂಟಾಗುವುದನ್ನು ನಾವು ಗಮನಿಸಬಹುದು. ಇದನ್ನು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ನಮ್ಗೆ ಎಫ್ ಟು ತಳಿ ಪೀಳಿಗೆಯಲ್ಲಿ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು ಈ ಅನುಪಾತದಲ್ಲಿ ನಮಗೆ ಸಸ್ಯ ತಳಿಗಳು ದೊರೆಯುವುದನ್ನು ನಾವು ಗಮನಿಸಬಹುದು. ಮುಂದಿನ ಒಂದು ಪ್ರಶ್ನೆ, ಸತ್ಯ ಪ್ರತಿಬಿಂಬ ಮತ್ತು ಮಿಥ್ಯ ಪ್ರತಿಬಿಂಬಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ ಅಂತಕ್ಕಂಥದ್ದು. ಸತ್ಯ ಪ್ರತಿಬಿಂಬವನ್ನು ಪರದೆಯ ಮೇಲೆ ಪಡೆಯಬಹುದಾಗಿರ್ತಕ್ಕಂಥದ್ದು. ಮಿಥ್ಯ ಪ್ರತಿಬಿಂಬ ಇದನ್ನು ಪರದೆ ಮೇಲೆ ಪಡೆಯಲು ಸಾಧ್ಯವಿಲ್ಲ. ಸತ್ಯ ಪ್ರತಿಬಿಂಬ ದರ್ಪಣದ ಮುಂಭಾಗದಲ್ಲಿ ಉಂಟಾಗುತ್ತದೆ. ಮಿಥ್ಯ ಪ್ರತಿಬಿಂಬ ದರ್ಪಣದ ಹಿಂಭಾಗದಲ್ಲಿ ಉಂಟಾಗುತ್ತದೆ. ತಲೆ ಕೆಳಕಾದ ಪ್ರತಿಬಿಂಬ ಇದಾಗಿದೆ. ಮಿಥ್ಯ ಪ್ರತಿಬಿಂಬ ಇದು ನೇರ ಪ್ರತಿಬಿಂಬ ಆಗಿದೆ. ನಿಮ್ನ ದರ್ಪಣ ಮತ್ತು ಪೀಣ ದರ್ಪಣಗಳಿರುವ ವ್ಯತ್ಯಾಸಗಳನ್ನು ತಿಳಿಸಿ ಅಂತಕ್ಕಂಥದ್ದು. ನಿಮ್ನ ದರ್ಪಣ ಪ್ರತಿಫಲಿಸುವ ಮೇಲ್ಮೈ ತಗ್ಗಾಗಿರುತ್ತದೆ. ಪೀಣ ದರ್ಪಣ ಪ್ರತಿಫಲಿಸುವ ಮೇಲ್ಮೈ ಉಬ್ಬಾಗಿರುತ್ತದೆ. ನಿಮ್ನ ದರ್ಪಣ ಯಾವಾಗಲೂ ಸತ್ಯ ಮತ್ತು ತಲೆಕೆಳಕಾದ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ ಸಾಮಾನ್ಯವಾಗಿ. ಪೀಣ ದರ್ಪಣ ಯಾವಾಗಲೂ ಮಿಥ್ಯ ಮತ್ತು ನೇರ ಪ್ರತಿಬಿಂಬಗಳನ್ನು ಉಂಟು ಮಾಡುತ್ತದೆ. ಇವುಗಳನ್ನು ನಿರೂಪಿಸಿ ಅಂತಕ್ಕಂಥ ಪ್ರಶ್ನೆ. ದರ್ಪಣದ ಧ್ರುವ ಎಂದರೇನು? ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಕೇಂದ್ರ ಬಿಂದುವನ್ನು ದರ್ಪಣದ ಧ್ರುವ ಅಂತ ಹೇಳಿ ಕರಿತೀವಿ. ಇದನ್ನು ಪಿ ಅಕ್ಷರದಿಂದ ಸೂಚಿಸ್ತಾರೆ. ದರ್ಪಣದ ವಕ್ರತಾ ಕೇಂದ್ರ ಎಂದರೇನು? ಗೋಳದ ಒಂದು ಭಾಗವಾಗಿತ್ತು ಆ ಕಾಲ್ಪನಿಕ ಗೋಳದ ಕೇಂದ್ರ ಬಿಂದುವನ್ನು ದರ್ಪಣದ ವಕ್ರತಾ ಕೇಂದ್ರ ಅಂತ ಹೇಳಿ ಕರಿತೀವಿ. ಇದನ್ನು ಸಿ ಅಕ್ಷರದಿಂದ ಸೂಚಿಸುತ್ತೇವೆ. ನಿಮ್ನ ದರ್ಪಣದ ವಕ್ರತಾ ಕೇಂದ್ರವು ದರ್ಪಣದ ಮುಂಭಾಗದಲ್ಲಿರ್ತದೆ. ಪೀಣ ದರ್ಪಣದ ವಕ್ರತಾ ಕೇಂದ್ರ ದರ್ಪಣದ ಹಿಂಭಾಗದಲ್ಲಿ ಇರ್ತದೆ. ವಕ್ರತಾ ತ್ರಿಜ್ಯ ಅಂದ್ರೆ ಏನು ಅನ್ನುವಂಥದ್ದು. ವಕ್ರತಾ ಕೇಂದ್ರ ಮತ್ತು ದರ್ಪಣದ ಧ್ರುವಗಳ ನಡುವಿನ ದೂರವನ್ನು ವಕ್ರತಾ ತ್ರಿಜ್ಯ ಅಂತ ಹೇಳಿ ಕರಿತೀವಿ. ಇದನ್ನು ಕ್ಯಾಪಿಟಲ್ ಆರ್ ಅಕ್ಷರದಿಂದ ಸೂಚಿಸುತ್ತೇವೆ. ಪ್ರಧಾನ ಅಕ್ಷ ಅಂದ್ರೆ ಏನು? ಗೋಳೀಯ ದರ್ಪಣದ ವಕ್ರತಾ ಕೇಂದ್ರ ಮತ್ತು ಧ್ರುವದ ಮೂಲಕ ಹಾದು ಹೋಗ್ತಕ್ಕಂಥ ಸರಳ ರೇಖೆಯನ್ನು ಪ್ರಧಾನ ಅಕ್ಷ ಅಂತ ಹೇಳಿ ಕರಿತೀವಿ. ಪ್ರಧಾನ ಸಂಗಮ ಅಂದರೆ ಏನು ಅನ್ನುವಂಥದ್ದು. ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಬೀಳುವ ಬೆಳಕಿನ ಕಿರಣಗಳು ಪ್ರತಿಫಲನದ ನಂತರ ಪ್ರಧಾನಾಕ್ಷದ ಮೇಲೆ ಸಂಧಿಸುವ ಬಿಂದು ಪ್ರಧಾನ ಸಂಗಮ ಎಫ್ ಅಂತಕ್ಕಂಥ ಅಕ್ಷರದಿಂದ ಸೂಚಿಸಲಾಗ್ತದೆ. ಸಂಗಮ ದೂರ ಎಂದರೇನು? ದರ್ಪಣದ ಧ್ರುವ ಮತ್ತು ಪ್ರಧಾನ ಸಂಗಮಗಳ ನಡುವಿನ ದೂರವನ್ನು ಸಂಗಮ ದೂರ ಅಂತ ಹೇಳಿ ಕರಿತೀವಿ. ಇದನ್ನು ಸ್ಮಾಲ್ ಆಫ್ ಸ್ಮಾಲ್ ಎಫ್ ಅಂತಕ್ಕಂಥ ಅಕ್ಷರದಿಂದ ಸೂಚಿಸಲಾಗ್ತದೆ. ಸಂಗಮ ದೂರ ಮತ್ತು ವಕ್ರತಾ ತ್ರಿಜ್ಯ ಇವುಗಳ ನಡುವಿನ ಸಂಬಂಧವನ್ನು ತಿಳಿಸಿ ಅಂತಕ್ಕಂಥದ್ದು. ಸಂಗಮ ದೂರವು ವಕ್ರತಾ ತ್ರಿಜ್ಯ ಅರ್ಧದಷ್ಟು ಇರುತ್ತದೆ. ಇದನ್ನು ಸಂಗಮ ದೂರ F is equal to R by two ಅಂತ ಸೂಚಿಸ್ಬೋದು. ಅಥವಾ ವಕ್ರತಾ ತ್ರಿಜ್ಯವು ಸಂಗಮ ದೂರದ ಎರಡರಷ್ಟು ಇರುತ್ತದೆ. ವಕ್ರತಾ ತ್ರಿಜ್ಯ R is equal to two F ಅಂತಕ್ಕಂಥದ್ದನ್ನು ಸೂಚಿಸ್ಬೋದು. ಸೂರ್ಯೋದಯ ಕಾಲದಲ್ಲಿ ಸೂರ್ಯನು ಕೆಂಪಾಗಿ ಆದರೆ ಮಧ್ಯಾಹ್ನದಲ್ಲಿ ಬೆಳ್ಳಗೆ ಕಾಣಲು ಕಾರಣಗಳನ್ನು ವಿವರಿಸಿ ಅಂತಕ್ಕಂಥದ್ದು. ಸೂರ್ಯನ ಬೆಳಕು ನಮ್ಮ ಕಣ್ಣನ್ನು ತಲುಪುವ ಮೊದಲು ದಿಗಂತದ ಸಮ ಸಮತಲದಲ್ಲಿ, ಗಾಳಿಯ ದಪ್ಪ ಪದರದಲ್ಲಿ ಮತ್ತು ವಾಯುಮಂಡಲದಲ್ಲಿ ಹೆಚ್ಚು ದೂರ ಚಲಿಸುತ್ತದೆ.
ದಿಗಂತದ ಬಳಿ ಗಾಳಿಯ ಕಣಗಳಿಂದ ಹೆಚ್ಚಿನ ನೀಲಿ ಬೆಳಕು ಕಡಿಮೆ ತರಂಗಾಂತರ ತರಂಗ ದೂರ ಇರತಕ್ಕಂಥ ಬೆಳಕು ಚದುರಿ ಹೋಗ್ತದೆ. ಹೆಚ್ಚು ತರಂಗ ದೂರ ಹೊಂದಿರತಕ್ಕಂಥ ಕೆಂಪು ಬೆಳಕು ಗಾಳಿಯ ಕಣಗಳಿಂದ ಅತಿ ಕಡಿಮೆ ಚದುರುತ್ತದೆ ಮತ್ತು ನಮ್ಮ ಕಣ್ಣನ್ನು ತಲುಪುತ್ತದೆ. ಆದ್ದರಿಂದ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯ ಕೆಂಪು ಬಣ್ಣದಿಂದ ಕಾಣುತ್ತಾನೆ. ಮಧ್ಯಾಹ್ನದಲ್ಲಿ ನೆತ್ತಿಯ ಮೇಲಿನ ಸೂರ್ಯನ ಬೆಳಕು ನಮ್ಮ ಕಣ್ಣನ್ನು ತಲುಪಲು ವಾಯುಮಂಡಲದಲ್ಲಿ ಕಡಿಮೆ ದೂರವನ್ನು ಚಲಿಸುತ್ತದೆ ಮತ್ತು ಕಡಿಮೆ ತರಂಗ ದೂರವುಳ್ಳ ನೀಲಿ ಮತ್ತು ನೇರಳೆ ಬಣ್ಣಗಳು ಸ್ವಲ್ಪವೇ ಚದುರುತ್ತವೆ. ಆದ್ದರಿಂದ ಮಧ್ಯಾಹ್ನದ ಸಮಯ ಸೂರ್ಯನು ಬೆಳ್ಳಗೆ ಕಾಣುತ್ತಾನೆ ಅನ್ನುವಂಥದ್ದು. ನಮಗೂ ನಮಗೆ ನಕ್ಷತ್ರಗಳು ಮಿನುಗುವಂತೆ ಕಾಣುತ್ತವೆ ಏಕೆ ಅನ್ನುವಂಥ ಪ್ರಶ್ನೆ. ನಕ್ಷತ್ರಗಳು ಭೂಮಿಯಿಂದ ತುಂಬ ದೂರದಲ್ಲಿವೆ. ನಕ್ಷತ್ರಗಳ ಬೆಳಕು ಭೂಮಿಯ ವಾಯುಮಂಡಲವನ್ನು ಪ್ರವೇಶಿಸಿ ಭೂಮಿಯನ್ನು ತಲುಪುವ ಮುನ್ನ ಸತತವಾಗಿ ವಕ್ರೀಭವನ ಹೊಂದುತ್ತದೆ. ಭೂಮಿ ವಾಯುಮಂಡಲದ ಭೌ ಭೌತಿಕ ಪರಿಸ್ಥಿತಿಗಳು ಸ್ಥಿರವಾಗಿರುವುದಿಲ್ಲ, ನಿರಂತರವಾಗಿ ಬದಲಾಗುತ್ತಿರುತ್ತವೆ. ವಾಯುಮಂಡಲದಲ್ಲಿ ಗಾಳಿ ಮಾಧ್ಯಮದ ಸಾಂದ್ರತೆಯು ಪದರದಿಂದ ಪದರಕ್ಕೆ ಬದಲಾಗುವುದರಿಂದ ವಕ್ರೀಭವನ ಸೂಚ್ಯಂಕ ಕೂಡ ಬದಲಾಗುತ್ತದೆ. ಆಗ ವಾಯುಮಂಡಲವು ನಕ್ಷತ್ರದ ಬೆಳಕನ್ನು ಲಂಬದ ಕಡೆಗೆ ಬಾಗಿಸುವುದರಿಂದ ನಕ್ಷತ್ರದ ತೋರಿಕೆಯ ಸ್ಥಾನವು ಅದರ ನೈಜ ಸ್ಥಾನಕ್ಕಿಂತ ಸ್ವಲ್ಪ ಬೇರೆಯಾಗಿರುತ್ತದೆ. ಆದ್ದರಿಂದ ನಕ್ಷತ್ರಗಳು ಕೆಲವೊಮ್ಮೆ ಪ್ರಕಾಶಮಾನವಾಗಿ ಮತ್ತು ಕೆಲವೊಮ್ಮೆ ಕುಂದಿದಂತೆ ಕಾಣುತ್ತವೆ. ಇದು ನಕ್ಷತ್ರಗಳ ಮಿನುಗುವಿಕೆಗೆ ಕಾರಣವಾಗಿದೆ ಅನ್ನುವಂಥದ್ದು. ಶುಭ್ರ ಆಕಾಶದ ಬಣ್ಣ ನೀಲಿ ಏಕೆ ವಿವರಿಸಿ ಅಂತಕ್ಕಂಥ ಪ್ರಶ್ನೆ. ಶುಭ್ರ ಆಕಾಶದ ಬಣ್ಣ ನೀಲಿ ಏಕೆ ವಿವರಿಸಿ ಅಂತಕ್ಕಂಥ ಪ್ರಶ್ನೆ. ಭೂಮಿಯ ವಾಯುಮಂಡಲವು ಗಾಳಿ, ಹೊಗೆ, ನೀರಿನ ಸಣ್ಣ ಬಿಂದುಗಳು ಮತ್ತು ನಿಲಂಬಿತ ಧೂಳಿನ ಕಣಗಳಂತಹ ಸಣ್ಣ ಕಣಗಳನ್ನು ಹೊಂದಿದೆ. ನೀಲಿ ಬೆಳಕು ಕಡಿಮೆ ತರಂಗಾಂತರವನ್ನು ಹೊಂದಿದೆ. ಕೆಂಪು ಬೆಳಕು ನೀಲಿ ಬೆಳಕಿಗಿಂತ ಅಂದಾಜು ಒಂದು ಪಾಯಿಂಟ್ ಎಂಟರಷ್ಟು ಅಧಿಕ ತರಂಗಾಂತರವನ್ನು ಹೊಂದಿದೆ. ಆದ್ದರಿಂದ ಸೂರ್ಯನ ಬೆಳಕು ವಾಯುಮಂಡಲ ಪ್ರವೇಶಿಸಿದಾಗ ಗಾಳಿಯಲ್ಲಿರತಕ್ಕಂತಹ ಅತಿ ಸಣ್ಣ ಕಣಗಳು ಅಧಿಕ ತರಂಗಾಂತರ ಇರುವ ಕೆಂಪು ಬಣ್ಣಕ್ಕಿಂತ ಕಡಿಮೆ ತರಂಗಾಂತರ ಇರುವ ನೀಲಿ ಬಣ್ಣವನ್ನು ತೀವ್ರವಾಗಿ ಚದುರಿಸುತ್ತವೆ. ಚದುರಿದ ನೀಲಿ ಬಣ್ಣ ಮತ್ತು ಕಣ್ಣನ್ನು ತಲುಪುತ್ತದೆ. ಆದ್ದರಿಂದ ಶುಭ್ರ ಆಕಾಶದ ಬಣ್ಣ ನೀಲಿಯಾಗಿ ಕಾಣುತ್ತದೆ. ಭೂಮಿಯ ಅಂತರಿಕ್ಷ ನಿಲ್ದಾಣದಲ್ಲಿ ಇರುವ ಗಗನಯಾತ್ರಿಗೆ ಆಕಾಶ ಯಾವ ಬಣ್ಣದಲ್ಲಿ ಕಾಣಿಸುತ್ತದೆ, ಏಕೆ ಅನ್ನುವಂಥದ್ದು. ಅತಿ ಎತ್ತರದಲ್ಲಿ ಹಾರುತ್ತಿರುವ ಪ್ರಯಾಣಿಕರಿಗೆ ಅಥವಾ ಭೂಮಿಯ ಅಂತರಿಕ್ಷ ನಿಲ್ದಾಣದಲ್ಲಿ ಇರುವ ಗಗನಯಾತ್ರಿಗೆ ಆಕಾಶವು ಕಪ್ಪಾಗಿ ಕಾಣುತ್ತದೆ, ಏಕೆಂದರೆ ಎತ್ತರದ ವಾತಾವರಣದಲ್ಲಿ ಬೆಳಕಿನ ಚದುರುವಿಕೆ ಕಾಣುವುದಿಲ್ಲ ಅನ್ನುವಂಥದ್ದು. ಆಮೀಟರ್ ಮತ್ತು ವೋಲ್ಟ್ಮೀಟರ್ ನಡುವಿನ ವ್ಯತ್ಯಾಸ ತಿಳಿಸಿ. ಆಮೀಟರ್ ವಿದ್ಯುತ್ ಪ್ರವಾಹವನ್ನು ಅಳೆಯಲು ಬಳಸುತ್ತಾರೆ, ವೋಲ್ಟ್ಮೀಟರನ್ನು ವಿದ್ಯುತ್ ವಿಭವಾಂತರ ಅಳೆಯಲು ಬಳಸುತ್ತಾರೆ. ವಿದ್ಯುತ್ ಮಂಡಲದಲ್ಲಿ ಆಮೀಟರ್ನ ವಿದ್ಯುತ್ ಮಂಡಲದಲ್ಲಿ ಯಾವಾಗಲೂ ಸರಣಿ ಕ್ರಮದಲ್ಲಿ ಜೋಡಿಸುತ್ತಾರೆ, ಇದು ಕಡಿಮೆ ರೋಧವನ್ನು ಹೊಂದಿದೆ. ವೋಲ್ಟ್ಮೀಟರ್ ಯಾವಾಗಲೂ ಇದನ್ನು ಸಮಾಂತರವಾಗಿ ಜೋಡಿಸಿರುತ್ತಾರೆ, ಅಧಿಕ ರೋಧವನ್ನು ಇದು ಹೊಂದಿದೆ. ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳನ್ನು ತಿಳಿಸಿ ಅಂತಕ್ಕಂಥ ಪ್ರಶ್ನೆ. ವಾಹಕದ ಉದ್ದ, ವಾಹಕದ ಅಡ್ಡ ಕೊಯ್ತ, ವಸ್ತುವಿನ ಪ್ರಾಕೃತಿಕ ಗುಣ ಮತ್ತು ತಾಪ ಇವು ವಾಹಕದ ರೋಧವು ಅವಲಂಬಿಸಿರತಕ್ಕಂಥ ಅಂಶಗಳಾಗಿವೆ. ವಿದ್ಯುತ್ ಬಲ್ಬ್ಗಳ ತಂತುಗಳಲ್ಲಿ ಟಂಗ್ಸ್ಟನ್ ಅನ್ನು ಬಳಸಲಾಗುತ್ತದೆ ಏಕೆ ಅಂತಕ್ಕಂಥ ಪ್ರಶ್ನೆ. ಟಂಗ್ಸ್ಟನ್ ಪ್ರಬಲ ಮತ್ತು ಹೆಚ್ಚಿನ ದ್ರವಣ ಬಿಂದು ಹೊಂದಿರುವ ಲೋಹ ಇದಾಗಿದೆ. ಟಂಗ್ಸ್ಟನ್ ತಂತುವು ಹೆಚ್ಚು ಉಷ್ಣತೆಯನ್ನು ಹೊಂದಿ ಬೆಳಕನ್ನು ಉಂಟು ಮಾಡುತ್ತದೆ.
ಹೆಚ್ಚಿನ ರೋಷ ರೋಧಶೀಲತೆಯನ್ನು ಹೊಂದಿದೆ. ಗರಿಷ್ಠ ಶಕ್ತಿಯು ಶಾಖದ ರೂಪದಲ್ಲಿ ಮತ್ತು ಸ್ವಲ್ಪ ಭಾಗವು ಬೆಳಕಿನ ರೂಪದಲ್ಲಿ ಕಂಡುಬರುತ್ತದೆ. ಟೋಸ್ಟರ್ ಮತ್ತು ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆಯಂತಹ ವಿದ್ಯುತ್ ಉಷ್ಣೋತ್ಪಾದನಾ ಸಾಧನಗಳನ್ನು ಶುದ್ಧ ಲೋಹಗಳಿಗಿಂತ ಮಿಶ್ರ ಲೋಹಗಳಿಂದ ತಯಾರಿಸುತ್ತಾರೆ ಏಕೆ ಅನ್ನುವಂಥ ಪ್ರಶ್ನೆ. ಮಿಶ್ರಲೋಹಗಳು ಅಧಿಕ ದ್ರವಣ ಬಿಂದುವನ್ನು ಹೊಂದಿರುತ್ತವೆ. ಮಿಶ್ರಲೋಹಗಳು ಹೆಚ್ಚಿನ ತಾಪದಲ್ಲಿ ಸುಲಭವಾಗಿ ದಹಿಸುವುದಿಲ್ಲ. ಮಿಶ್ರಲೋಹಗಳು ಹೆಚ್ಚು ರೋಧಶೀಲತೆಯನ್ನು ಹೊಂದಿರುತ್ತವೆ. ಸೊ ಮುದ್ದು ಮಕ್ಕಳೇ, ಇಲ್ಲಿಯವರೆಗೆ ವಿಜ್ಞಾನ ಭಾಗ ಒಂದು ಮತ್ತು ಎರಡರಲ್ಲಿ ಬರ್ತಕ್ಕಂತಹ ವಾರ್ಷಿಕ ಪರೀಕ್ಷೆಗೆ ಅತಿ ಮುಖ್ಯವಾಗಿರ್ತಕ್ಕಂತಹ ಕೆಲವೊಂದಷ್ಟು ಮುಖ್ಯವಾದಂತಹ ಪ್ರಶ್ನೆ ಮತ್ತು ಅವುಗಳಿಗೆ ಉತ್ತರವನ್ನು ಸವಿವರವಾಗಿ ನಾವು ಅಭ್ಯಾಸ ಮಾಡಿದ್ದೀವಿ. ಈ ಎಲ್ಲ ಪ್ರಶ್ನೆಗಳ ಉತ್ತರಗಳನ್ನು ಮತ್ತು ಈ ವಿಡಿಯೋದ ಸದುಪಯೋಗನ ನೀವೆಲ್ಲ ಮಾಡ್ಕೊಳ್ಳಿ ಮತ್ತು ಪರೀಕ್ಷೆಯನ್ನು ಚೆನ್ನಾಗಿ ಬಿಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀವಿ.